ಎಸ್, ಅಂದಾಗೆ ಈ ಬುಧವಾರದ ರಾತ್ರಿ ಈ ಬಿಗ್ ಬಾಸ್ ಮನೆಯಿಂದ ಮಿಡ್ ವೀಕ್ ಎಲಿಮಿನೇಷನಲ್ಲಿ ಒಬ್ಬರು ಹೋಗ್ತಾರೆ ಅಂತ ತುಂಬ ಜನ ಅಂದ್ಕೊಂಡಿದ್ವಿ, gowtami ಹೋಗ್ತಾರೆ ಅಂತ ಅಂದ್ಕೊಂಡಿದ್ವಿ. ಆದರೆ ಈ ಬಿಗ್ ಬಾಸ್ ಕೊಟ್ಟಂಥ ಟ್ವಿಸ್ಟ್ ಇದೆಯಲ್ವಾ, ಇದು ಭಾಳ ದೊಡ್ಡ ಮಟ್ಟದ್ದಾಗಿತ್ತು. ಯಾಕೆಂದರೆ ಕೊನೆಯ ಕ್ಷಣದಲ್ಲಿ ಆ್ಯಕ್ಚುಲಿ gowtami ಅವ್ರನ್ನ ಸೇಫ್ ಮಾಡಿಬಿಟ್ಟು ಈ ಭವ್ಯಗೌಡ ಅವರನ್ನು ನೀವು ಹೋಗ್ಬೇಕಾಗತ್ತೆ ಅಂತ ಸ್ವಲ್ಪ ಹೊತ್ತು ಕಾಯಿಸ್ತಾರೆ, ಕೊನೆಗೆ ನೀವು ಕೂಡ ಹೋಗಲ್ಲ ಅಂತ ಹೇಳ್ತಾರೆ. ಆದರೆ ಮಿಡ್ ವೀಕ್ ಎಲಿಮಿನೇಷನ್ ಇದ್ದೇ ಇರುತ್ತೆ, ಒಬ್ಬರು ಹೋಗ್ತಾರೆ, ಡೋರನ್ನ ಕ್ಲೋಸ್ ಮಾಡೋದಿಲ್ಲ ಅಂತ ಬಿಗ್ ಬಾಸ್ ಹೇಳ್ತಾರೆ. ಹಾಗಾದರೆ ಇಲ್ಲಿ ತಪ್ಪು ನಡೆದಿದ್ದು dhanaraj ಅವರಿಂದ. ಅದಕ್ಕೋಸ್ಕರ ಆ್ಯಕ್ಚುಲಿ ಬುಧವಾರ ಒಬ್ಬರನ್ನ ಹೊರಗಡೆ ಹಾಕಿಲ್ಲ, ಆದರೆ ಗುರುವಾರ ಒಬ್ಬರನ್ನ ಹೊರಗಡೆ ಹಾಕ್ತಾರೆ. ಯಾರು ಗುರುವಾರ ಹೋಗ್ತಕ್ಕಂಥದ್ದು? ಇಲ್ಲಿ ತುಂಬ ಜನ ಇಲ್ಲಿ ಒಂದು ಕ್ಲಾರಿಟಿ ಇರ್ತಕ್ಕಂಥದ್ದು ಏನು, dhanaraj ಮಿರರಲ್ಲಿ ನೋಡಿಕೊಂಡು ಆಟವನ್ನು ಆಡಿದ್ರಿಂದ ಗೆದ್ಬಿಟ್ಟ, ಮಿಡ್ ವೀಕ್ ಎಲಿಮಿನೇಷನಿಂದ ಪಾರಾಗ್ಬಿಟ್ಟ, ಹಾಗಾಗಿ ತಪ್ಪು ಮಾಡಿದ್ದಾನೆ. ಆ್ಯಕ್ಚುಲಿ ಬಿಗ್ ಬಾಸ್ ಅದನ್ನು ಎತ್ತಿ ಹಿಡಿದಿದ್ದಾರೆ, ದೊಡ್ಡ ಮಟ್ಟದ ತಪ್ಪಾಗಿದೆ. ಇಲ್ಲಿ dhanaraj ಅವರು ಕೂಡ ನನ್ನಿಂದ ತಪ್ಪಾಯಿತು ಅಂತ ಅವರು ಕೂಡ ಕ್ಷಮೆಯನ್ನು ಕೇಳ್ತಾರೆ. ಆದರೆ ತುಂಬ ಜನ ಅಂದ್ಕೊಂಡಿರ್ತಕ್ಕಂಥದ್ದು dhanaraj ಅವರನ್ನು ಮೋಸ್ಟ್ಲಿ ಕಳಿಸ್ಬಿಡ್ಬೋದೇನೋ, ಅಥವಾ ನಮ್ಮ ತ್ರಿವಿಕ್ರಮ್ ಅವರನ್ನಾದ್ರೂ ಕಳಿಸ್ಬಿಡ್ಬೋದೇನೋ ಅಂತ ತುಂಬ ಜನ ಅಂದ್ಕೊಂಡಿದ್ದೀರಿ. ಆದರೆ ಗುರುವಾರ ದಿವಸ ಹೋಗ್ತಕ್ಕಂಥದ್ದು ಹೊರಗಡೆ gowtami ಅವರೇ, gowtami ಅವರೇ ಹೊರಗಡೆ ಹೋಗ್ತಾರೆ, ಅದರಲ್ಲಿ ಎರಡು ಮಾತು ಇಲ್ಲ. ಎಸ್, ನಿಮಗೆಲ್ಲ ಏನು ಅನಿಸ್ತದೆ ಕಮೆಂಟ್ ಮಾಡಿ. ನಮಸ್ಕಾರ.